ನಮ್ಮ ದಾವಣಗೆರೆ ಇತ್ತೀಚೆಗಂತೂ ತುಂಬಾ ಸ್ಮಾರ್ಟಾಗಿ ಕಾಣಿಸ್ತಾ ಇದೆ. ಎಲ್ಲೇ ನೋಡಲಿ ಸಿಮೆಂಟ್ ರೋಡ್ ಆಗಿರ್ಬೋದು, ನೀಟ್ನೆಸ್ ಆಗಿರ್ಬೋದು, ಚೆನ್ನಾಗಿ ಆಗ್ತಾ ಇದೆ. ಇನ್ನೂ ಸ್ವಲ್ಪ ನೀಟ್ನೆಸ್ನ ಮೇಂಟೈನ್ ಮಾಡಲಿ ಅಂತ ನನ್ನ ರಿಕ್ವೆಸ್ಟು. ಯಾಕಂತೇಳಿದರೆ ನಮ್ಮ ಸಿಟಿನ ನಾವೇ ನೀಟ್ನೆಸ್ಸಲ್ಲಿ ಇಟ್ಕೋಬೇಕು. ತುಂಬ ಚೆನ್ನಾಗಿ ಇಟ್ಕೊಂಡ್ರೆ ಬೇರೆಯವರು ಬಂದಾಗ ನಮಗೆ ಕೂಡ ನಮ್ಮ ದಾವಣಗೆರೆಯವರಿಗೆ ಹೆಮ್ಮೆ ಅಂತ ಅನಿಸೋದು. ಯಾರಿಗೆಲ್ಲ ಈ ಒಂದು ವಿಡಿಯೋ ಇಷ್ಟ ಆಗುತ್ತೆ ಅವ್ರು ಶೇರ್ ಮಾಡಿ, ಲೈಕ್ ಮಾಡಿ. ನಾನು ಹೇಳ್ತಾ ಇರೋ ಮಾತು ನಿಜ ಅನಿಸಿದರೆ ಕಾಮೆಂಟ್ ಮಾಡಿ, ತಪ್ಪಿದರೆ ಏನಾದರೂ ಸಜೆಸ್ಟ್ ಮಾಡಿ, ಓಕೆನಾ? ಗುರು, ಒಂದು ವಿಷಯ ಏನಂತ ಹೇಳಿದರೆ, ನಮ್ಮ ನಮ್ಮವರೇ ನಮಗೆ ಆಗ್ಬರಲ್ಲ. ಕೆಲವೊಂದು ಟೈಮು ನಮ್ಮವ್ರು ಆಗ್ತಾರೋ ಬಿಡ್ತಾರೋ ಗೊತ್ತಿಲ್ಲ, ಫ್ರೆಂಡ್ಸ್ ಅಂತೂ ನಮ್ಗೆ ಆಗೇ ಆಗ್ತಾರೆ. ಇಲ್ಲಿ ನಮ್ಮ ರಿಲೇಷನ್ನು, ನಾವು ನಮ್ಮ ರಿಲೇಷನ್ ಏನೇ ಒಂದು ಕಷ್ಟ ಬಂದರೆ ನಮ್ಮ ಜೊತೆಗೆ ಇರ್ತಾರೆ ಅಂತ ನಾವು ಅಂದ್ಕೊತೀವಲ್ಲ, ಅದು ಶುದ್ಧ ತಪ್ಪು. ಯಾರು ಕೂಡ ಬರಲ್ಲ. ಅವರು ಸ್ವಾರ್ಥ, ದುಡ್ಡಿದ್ರೆ ಮಾತ್ರ ಎಲ್ಲ ನಮ್ಮ ಜೊತೆಗೆ ಇರ್ತಾರೆ. ಕೆಲವು ಫ್ರೆಂಡ್ಸ್ ಕೂಡ ದುಡ್ಡಿದ್ರೆ ನೋಡ್ತಾರೆ, ಕೆಲವು ಫ್ರೆಂಡ್ಸು ದುಡ್ಡಿಗೆ ಬೆಲೆ ಕೊಡಲ್ಲ, ಮನುಷ್ಯತ್ವಕ್ಕೆ ಬೆಲೆ ಕೊಡ್ತಾರೆ, ಮನುಷ್ಯರಿಗೆ ಬೆಲೆ ಕೊಡ್ತಾರೆ. ಅಂಥ ಒಂದು ಫ್ರೆಂಡ್ಶಿಪ್ಪು ಉಳಿಸ್ಕೊಂಬರೋ ಒಂದು ದಾವಣಗೆರೆ ನಮ್ಮ ದಾವಣಗೆರೆ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಯಾವುದೇ ರೀತಿಯಲ್ಲಿ ಫ್ರೆಂಡ್ಶಿಪ್ಪಲ್ಲಿ ಜಗಳ ಬಂದಿರೋದು ಆಲ್ಮೋಸ್ಟಾಗಿ ನಾನು ದಾವಣಗೆರೆಯಲ್ಲಿ ನೋಡಿಲ್ಲ. ಹಂಗಾಗಿ ನಾನು ದಾವಣಗೆರೆಯನ್ನು ತುಂಬ ಇಷ್ಟಪಡ್ತೀನಿ. ನೀವು ಬೇರೆ ಎಲ್ಲೇ ಹೋದರೂ ನಮ್ಮ ದಾವಣಗೆರೆ ಅಷ್ಟು ಒಳ್ಳೆ ಫುಡ್ ಆಗಿರ್ಬೋದು, ಒಳ್ಳೆ ನೇಚರ್ ಆಗಿರ್ಬೋದು, ಅಷ್ಟೇ ಸೆಕ್ಯೂರಿಟಿ ಕೂಡ ತುಂಬ ಹೆಣ್ಮಕ್ಳಿಗೆ ಒಂದು ಸೆಕ್ಯೂರಿಟಿ, ಫ್ರೀಡಮ್ ಆಗಿ ಅಡ್ಡಾಡ್ಬೋದು. ಅಷ್ಟು ಒಂದು ಒಳ್ಳೆ ಮನಸ್ಸು ಇರ್ತಕ್ಕಂಥ ಒಂದು ದಾವಣಗೆರೆ ನಮ್ಮ ದಾವಣಗೆರೆ. ನೀವು ಯಾವುದೇ ಊರಿಗೆ ಹೋದ್ರೂ ನಮ್ಮ ದಾವಣಗೆರೆನ ನಾವು ಬಿಟ್ಕೊಡೋಕ್ಕಾಗಲ್ಲ. ಬಿಟ್ಕೊಡೋಕ್ಕಾಗಲ್ಲ ಅನ್ನೋದಕ್ಕಿಂತನೂ ಇಲ್ಲಿ ನಮ್ಮ ದಾವಣಗೆರೆ ಅಷ್ಟು ಸೂಪರಾಗಿರುತ್ತೆ ಗುರು. ನೇಚರ್ ಆಗಿರ್ಬೋದು, ಒಂದು ಅಡ್ಜಸ್ಟ್ಮೆಂಟಿಂಗ್ ಆಗಿರ್ಬೋದು, ನಮಗೂ ಮತ್ತು ಬೇರೆಯವರು ಬಂದಾಗ ಅವ್ರನ್ನ ಅಕ್ಸೆಪ್ಟ್ ಮಾಡಿಕೊಂಡು ನಮ್ಮಲ್ಲೇ ಉಳಿಸ್ಕೊಂಡು ಬಾ ಗುರು ನೀನು ದುಡಿ ಅಂತ ಹೇಳೋ ಒಂದು ಕಲ್ಚರ್ ಇದೆ ಅಂತ ಹೇಳಿದರೆ ಅದು ನಮ್ಮ ದಾವಣಗೆರೆಗೆ ದಾವಣಗೆರೆಯವರಿಗೆ ಅಂತಲೇ ಹೇಳ್ಬೋದು. ಅಷ್ಟು ಒಂದು ಒಳ್ಳೆ ಮನಸ್ಸಿರ್ತಕ್ಕಂಥದ್ದು. ಇನ್ನೊಂದು ಬೇರೆ ಸಿಟಿ ಕಂಪೇರ್ ಮಾಡಿದರೆ ನಮ್ಮ ಸಿಟಿ ತುಂಬಾ ಬೆಸ್ಟ್ ಅನಿಸುತ್ತೆ. ಫುಡ್ಡಲ್ಲೇ ಆಗಿರ್ಬೋದು, ಬೇರೆ ಎಲ್ಲ ರೀತಿಯಲ್ಲೂ ನಮ್ಮ ದಾವಣಗೆರೆಯೇ ತುಂಬ ಬೆಸ್ಟ್ ಗುರು ಅಂತ ನಾನು ಹೆಮ್ಮೆಯಿಂದ ಹೇಳ್ಕೊತೀನಿ. ಯಾಕಂದರೆ ನಾವು ಎಲ್ಲೋ ಬೇರೆ ಕಡೆಗೆ ಜಾಬ್ ಸಿಕ್ಕರೂ ಕೂಡ ನಾವು ಬೇರೆ ಕಡೆ ಜಾಬ್ಗೂ ಹೋಗಿಲ್ಲ. ನಮ್ಮ ದಾವಣಗೆರೆಯಲ್ಲಿ ಹದಿನೈದು ಇಪ್ಪತ್ತು ಸಾವಿರ ಸಿಕ್ಕರೆ ಸಾಕು, ನಾವು ಇದೇ ದಾವಣಗೆರೆಯಲ್ಲಿ ಜೀವನ ಮಾಡ್ತೀವಿ. ಅಷ್ಟು ಎಕ್ಸ್ಪೆನ್ಸಿವ್ ಕೂಡ ಅಲ್ಲ ನಮ್ಮ ದಾವಣಗೆರೆ ಜೀವನ. ಅಷ್ಟು ತುಂಬ ಸೂಪರಾಗಿ ನಡೀತಕ್ಕಂಥ ಒಂದು ಜೀವನ ನಮ್ಮ ದಾವಣಗೆರೆಯದ್ದು. ಈಗ ಪ್ರೆಸೆಂಟು ಲಕ್ಷ್ಮೀ ಫ್ಲೋರ್ ಮಿಲ್ ಇದೆಯಲ್ಲ, ಲಕ್ಷ್ಮೀ ಫ್ಲೋರ್ ಮಿಲ್ ಹತ್ರ ಇದ್ದೀವಿ. ಗುಂಡಿ ಚೌಟ್ರಿ ಸರ್ಕಲ್ಲು ಮೇನಾಗಿ ಏನು ಗುಂಡಿ ಚೌಟ್ರಿ ಇದೆಯಲ್ಲ, ಇದೇ ಸರ್ಕಲ್ಲು ಗುಂಡಿ ಚೌಟ್ರಿ ಸರ್ಕಲ್ ಅಂತ ಹೇಳ್ತಾರೆ. ಯಾರೆಲ್ಲ ವಿಡಿಯೋ ನೋಡ್ತಿದ್ರೆ ಬೇಕಾದ್ರೆ ಸೇವ್ ಮಾಡ್ಕೊಳ್ಳಿ ಈ ಕಡೆ ಬಂದಾಗ. ಈ ಕಡೆ ಏನು ಕಾಣ್ತಾ ಇದೆಯಲ್ಲ, ಇದೇ ಗುಂಡಿ ಚೌಟ್ರಿ, ಫೇಮಸ್ ಚೌಟ್ರಿ ಕೂಡ ಚೆನ್ನಾಗಿದೆ. ಒಳಗಡೆ ಸೀದಾ ರಾಯಲ್ ಏನಿಲ್ಲ, ಮೀಡಿಯಮ್ ಆಗಿ ಚೆನ್ನಾಗಿದೆ. ಈಗ ಇದು ಜೆ ಜೆ ಮೆಡಿಕಲ್ ಕಾಲೇಜು, ಹಾಗೆ ನಮ್ಮ G F G C government college. ಆ ಕಡೆ ಸ್ವಲ್ಪ ರೈಟಿಗೆ ಹೋದ್ರಿ ಅಂತ ಹೇಳಿದರೆ G F G C women's college ಅಷ್ಟೇ ಇರೋದು, ಅದು ಕೂಡ ಇದೆ. ಓ ಮೆಲ್ಲ ಬರ್ರಿ ಗುರು, ನಮ್ಮ ದಾವಣಗೆರೆ ಸ್ವರ್ಗ ಗುರು. ಯಾರು ಏನೇ ಅಲ್ಲಿ ನಾವು ನಮ್ಮ ನಮ್ಮ ದಾವಣಗೆರೆಗೆ ಸ್ವರ್ಗ ಅಂತಲೇ ಅನ್ನೋದು.
ಇದೇ J J medical college. ಬಾಬಾ ಮೇಲಕ್ಕೆ ಹೋಗೋರ. ತುಂಬಾ ಡೆವಲಪ್ಮೆಂಟ್ ಆಗ್ತಾ ಇದೆ ನಮ್ಮ ದಾವಣಗೆರೆ. ಸ್ಮಾರ್ಟ್ ಸಿಟಿ ಏನು ಸೇರ್ತಲ್ಲ ಅವಾಗಿಂದ ತುಂಬಾ ಡೆವಲಪ್ ಆಗ್ತಾ ಬರ್ತಾ ಇದೆ. ಎಲ್ಲಿ ನೋಡಿದರೂ ಯಾವುದೇ ರೀತಿಯಾಗಿ ಮಣ್ಣಿನ ರೋಡ್ ತುಂಬ ಕಡಿಮೆಯಾಗಿ ಮತ್ತು ಕಚ್ಚಾ ರೋಡ್ಗಳೆಲ್ಲ ಕಡಿಮೆಯಾಗಿ ಡೆವಲಪ್ ಆಗ್ತಾ ಇದ್ದಾವೆ. ಕೆಲವೊಬ್ರು ಕಾಮೆಂಟ್ ಮಾಡ್ತಾರೆ, ಎಲ್ಲಿ ಯಾವುದೋ ಒಂದು ರೋಡ್ ಚೆನ್ನಾಗಾಗಿದೆ ಅಂತೇಳಿ ನೀವು ವಿಡಿಯೋ ಮಾಡ್ತೀರ ಅಂತ ಅನ್ಕೋಬೋದು. ಭಾಳ ಕಡೆ ಡೆವಲಪ್ಮೆಂಟ್ ಆಗ್ತಾ ಇದೆ. ಡೆವಲಪ್ಮೆಂಟ್ ಆಗ್ತಾ ಇರೋದನ್ನ ಆಗ್ತಾ ಇದೆ ಅಂತಲೇ ಹೇಳ್ಬೇಕಲ್ಲ, ಮತ್ತೆ ಇನ್ನೇನು ಹೇಳಬೇಕು. Louis Philippe branded showroom, Sarovar hotel ಇದೆ.